ಏನು ವಿಶ್ವದಲ್ಲೇ ಅತಿ ಬಹಳ ಮಹತ್ವಪೂರ್ಣವಾದಂತಹ ಒಂದು ಕೋಟೆ ಅದು ಬಳ್ಳಾರಿ ಕೋಟೆ ಅನ್ನುವಂಥದ್ದು. ಈ ಕೋಟೆ ಬಗ್ಗೆ ಮಾತನಾಡುವಾಗ ಎಲ್ಲರೂ ಹಂಡೆ ಅರಸರು ಕಟ್ಟಿದ್ರು ಬಳ್ಳಾರಿ ಕೋಟೆ, ಹಂಡೆ ಅರಸರು ಬಳ್ಳಾರಿ ಕೋಟೆ. ಆ ಬಳ್ಳ ಹಂಡೆ ಅರಸರು ಯಾರು ಅಂತ ಹೇಳಿ ಕೇಳಿದ್ರೆ ಅಲ್ಲಿ ಉತ್ತರ ಇಲ್ಲ. ಅದಕ್ಕಾಗಿ ಪಠ್ಯಕ್ರಮದೊಳಗೆ ಬೇಕಂತ ಎಲ್ಲ ವಿಷಯವನ್ನ ಪ್ರತಿಪಾದನೆ ಮಾಡುವಂಥ ಸಂದರ್ಭ ಬೇಕು. ಇವತ್ತು ಆರು ಬಾವಿಗಳದಾವ, ಅವೆಲ್ಲ ಬಾವಿಗಳು ಹಂಡೆ ಅರಸರ ಸಹೋದರಿಯರ ಬಾವಿಗಳು ಅಂತ ಕರೀತಾರೆ ಬಳ್ಳಾರಿಗಳು. ಅದ್ಭುತವಾದಂಥ ಬಾವಿಗಳು ಅದು. ಇವತ್ತಿಗೂ ಕೂಡ ಬಾವಿ, ಒಂದು ಬಾವಿಯನ್ನು ಮುಚ್ಚಿದ್ದಾರೆ, ಇನ್ನು ಉಳಿದ ಬಾವಿಗಳು ಅದಾವ. ಆ ಬಾವಿಗಳು ಹೋದಾಗ ಎಲ್ಲರೂ ಹೇಳ್ತಾರೆ ಇವು ಹಂಡೆ ಅರಸರು ಕಟ್ಟಿಸಿದ ಬಾವಿಗಳು, ಅವರು ಸಹೋದರಿ ಮೇಲೆ ಅತ್ಯಂತ ಪ್ರೀತಿ ಇತ್ತು, ಹೀಗಾಗಿ ಅವ್ರ ಮೇಲೆ ಪ್ರೀತಿ ಬಳಸಿದ್ದಾರೆ ಅಂತ ವಿಷಯಗಳು ಸ್ವಲ್ಪ ಆ ಪಠ್ಯಕ್ರಮದೊಳಗೆ ಬಂದ್ರೆ ಮಹಿಳೆಯರ ಬಗ್ಗೆ ಅರಸರಿಗಿರುವಂತಹ ಪ್ರೀತಿ, ಗೌರವ ಇವತ್ತು ನಮ್ಮ ಅಧ್ಯಯನ ಸಂದರ್ಭ ಅಂತ ಹೇಳ್ಬೋದು. ಏನಿದ್ರು ಹಂಡೆ ಅರಸರಿಗೆ ಇನ್ನೂ ಅಧ್ಯಯನ ಇದೊಂದು ಕಣ್ಣೆ ಇಲ್ಲಿ ಬೇಕಷ್ಟು ದುಡಿ ಅವಕಾಶಗಳಿದ್ದಾವೆ. ನಾವು ಇನ್ನೂ ಕಾಡ ನಾನು ನಲವತ್ತು ಓದಿ ನಾನು ಬಳ್ಳಾರಿ ಈ ಪ್ರದೇಶ ಪ್ರದೇಶದಲ್ಲಿ ಕ್ಷೇತ್ರಕಾರ ಆಮೇಲೆ ಕರ್ನೂಲು ಸುಮಾರು ಆ ಈ ರಾಯಲಸೀಮೆ ಆರು ಜಿಲ್ಲೆಗಳಲ್ಲಿ ಇವರು ಆಳಿದ್ದಾರೆ. ಪ್ರತಿ ಊರಲ್ಲಿ ದೇವಾಲಯಗಳನ್ನು ಕಟ್ಟಿಸಿದ್ದಾರೆ, ಓಣಿಗಳಿಗೆ ಹೆಸರಿಟ್ಟಿದ್ದಾರೆ. ಮತ್ತು ಆ ಕೆಲವು ಅವರ ಹೆಸರಿನಲ್ಲಿ ಸಿದ್ದರಾಮಯ್ಯ ಅವರು ಸಿದ್ದರಾಮೇಶ್ವರ ಹೆಸರಿನಿಂದ ಊರಿಗೆ ಹೆಸರುಗಳನ್ನು ಇಟ್ಟಿದ್ದಾರೆ, ಎರಡು ಮೂರು ಕಡೆ ಇಟ್ಟಿದ್ದಾರೆ. ದೇವಾಲಯಗಳು, ಚಿತ್ರ, ಶಿಲ್ಪ, ವಾಸ್ತುಶಿಲ್ಪ ಅವರಿಗೆ ಒಂದು ಆದರ್ಶ ಇತ್ತು. ಹನುಮಪ್ಪ ನಾಯಕನೇ ಕೃಷ್ಣದೇವರಾಯನ ಸಂಪರ್ಕ ಇತ್ತು. ಎರಡು ಸಲ ಹನುಮ ಹನುಮಪ್ಪ ನಾಯಕ ಕೃಷ್ಣದೇವರಾಯನಿಗೆ ಪುಣ್ಯ ಆಗ್ಲಿ ಅಂತ ಒಮ್ಮೆ ಶಾಸನ ಬಿಡ್ತಾರೆ, ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಒಂದು ಶಾಸನ ಬಿಡ್ತಾರೆ. ಹೀಗಾಗಿ ಅವ್ರ ಜೊತೆಗೆ ಇವ್ರ ಸಂಪರ್ಕ ಇತ್ತು. ಸೊ ಅವ್ರು ಹೇಗೆ ಮಾಡಿದ್ದಾರೆ ನಾನು ಹಾಗೆ ಮಾಡಬೇಕು ಅನ್ನುವಂಥದ್ದು. ಇಲ್ಲಿ ಚಿತ್ರಕಲೆಗೆ ಆದಿಲ್ ಶಾಹಿ ಅರಸರು ಅಲ್ಲಿ ಚಿತ್ರಕಲೆ ಕೊಟ್ಟಂತ ಒಂದು ಆ ಪ್ರೇರಣೆ ಅವನಿಗಿರುತ್ತು. ವಿಜಯನಗರದಲ್ಲಿ ಅವರೆಲ್ಲ ಕೃಷ್ಣದೇವರಾಯರು ಮಾಡಿದಂಥ ಭಿತ್ತಿ ಚಿತ್ರಗಳು ಇತ್ತು. ಅಲ್ಲಿ ಸಂಗೀತ, ನೃತ್ಯ, ನಾಟ್ಯ ಇವೆಲ್ಲವನ್ನ ನೋಡಿದಂಥ ಹನುಮಪ್ಪ ನಾಯಕ ಸಹಜವಾಗಿ ಸ್ವತಂತ್ರನಾದಂಥ ಸಂದರ್ಭದಲ್ಲಿ ತಮ್ಮ ಕ್ಷೇತ್ರದೊಳಗೆ ತನ್ನ ಆಡಳಿತದೊಳಗೆ ಇವ್ರೇನ್ ಮಾಡಿದ್ದಾರೆ ಅದಕ್ಕಿಂತಲೂ ಕಡಿಮೆ ಇಲ್ಲದ ಹಾಗೇನೆ ಅಲ್ಲಿ ರಾಣಿನೂ ಅಲ್ಲಿ ಕಟ್ಸ್ತಾರೆ, ಅವರು ಆ ರಾಣಿಗಳನ್ನು ಕಟ್ಸ್ತಾರೆ. ಐದು ಸಾವಿರ ಎಕರೆ ಇರುವಂತಹ ಒಂದು ದೊಡ್ಡ ಆ ಏನು ಕೆರೆಯನ್ನ ಇಡೀ ವಿಶ್ವದಲ್ಲಿ ಅಂತ ದೊಡ್ಡ ಎಲ್ಲ ಆ ಬೇರೆ ಬೇರೆಯನ್ನು ಕೂಡಿಸಿ ಅಂತ ದೊಡ್ಡ ಕೆರೆಯನ್ನು ಕಟ್ತಾರೆ. ಆ ಕೆರೆ ರಿಪೇರಿ ಮಾಡೋದ್ರೊಳಗನೆ ಈ ಹಂಡೆ ಅರಸರು, ಗೋಪಾಲು ಹಂಡೆ ಅರಸರು ಎಲ್ಲ ಆ ತಮ್ಮ ಆರ್ಥಿಕ ಇದನ್ನೆಲ್ಲ ಅದಕ್ಕೆ ವ್ಯಯ ಮಾಡ್ತಾರೆ. ಅವೆಲ್ಲ ಆ ವಿಷಯ ಒಂದು ಸ್ವಲ್ಪ ಬರ್ಬೇಕಾಗಿತ್ತು ಅಂತ ಕಾಣಿಸ್ತದೆ. ಇರ್ಲಿ. ಮತ್ತೆ ಅದಕ್ಕೆ ಅನೇಕರು ಬಲಿ ಕೊಟ್ಟಿದ್ದಾರೆ. ಆ ಬಲಿ ಕೊಟ್ಟಂತ ಆ ಹೆಣ್ಣು ಮುದುಕಮ್ಮನ ಬಟ್ಟೆ ಆಂಧ್ರ ಪ್ರದೇಶದಲ್ಲಿ ರೀತಿ ಚಲನಚಿತ್ರ ಖಂಡಿತ ಒಂದೇ ಒಂದು ದಿವಸ ಚಲನಚಿತ್ರ ಅದ್ಭುತ ಪ್ರಚಾರ ಏನಿದ್ರು ಕೂಡ ಪ್ರತಿ ವರ್ಷ ಚರ್ಚೆ ವಿಚಾರ ಚಿಂತನೆ ಮಾಡಿ ನೀವು ಪ್ರಶ್ನೆಗಳನ್ನ ಕೇಳೋರು ಸಣ್ಣ ಪ್ರಯತ್ನ ಕೊಡಿ ಮಾಡಿ ಈ ಅಧ್ಯಯನ ಮಾಡ್ಲಿಕ್ಕೆ ಈಗಲೇ ಮೂರು ಪಿ ಎಚ್ ಡಿ ಬಂಧಗಳು ಬಂದಿದೆ, ಎರಡು ಪ್ರಕಾರ ಇದೆ, ಒಂದು ಬಂದಿದೆ, ಇನ್ನೂ ಒಬ್ರು ಪಿ ಎಚ್ ಡಿ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ವಿಶ್ವವಿದ್ಯಾಲಯದಲ್ಲಿ ಕೂಡ ಇದರ ಬಗ್ಗೆ ಅಧ್ಯಯನ ಮಾಡುವಂತಹ ಆಸೆಗಳು ಕೂಡ ಪ್ರಯತ್ನಗಳು ನಡೀತಾ ಇದೆ. ಅನಂತಪುರದಲ್ಲಿ ಕೂಡ ಈ ಅರಸರ ಬಗ್ಗೆ ಪಿ ಎಚ್ ಡಿ ಮಾಡುವ ವಿದ್ಯಾರ್ಥಿಗಳು ಈಗ ಮಾಡ್ತಾ ಇದ್ದಾರೆ. ಬರ್ತದೆ ಚರಿತ್ರೆ, ಅದು ಕಾಲ ಬರಬೇಕು, ಕಾಲ ಬಂದಾಗ ತಾನೇ ಬೆಳಕಿಗೆ ಬರ್ತದೆ ಅಂತ ಹೇಳ್ತೀವಲ್ಲ, ಅಂತ ಸಂದರ್ಭ ಈಗ ಬಂದಿದೆ. ಮುನ್ನೂರ ಎಪ್ಪತ್ತು ವರ್ಷಗಳ ಆಳ್ವಿಕೆಯನ್ನು ಆಳಿದಂತಹ ಈ ಅರಸರ ಬಗ್ಗೆ ಎಲ್ಲಿ ಕೂಡ ಒಂದು ಈಗ ಗಮನ ಸೆಳೆದಿದೆ, ವಿದ್ವಾಂಸ ಗಮನ ಸೆಳೆದಿದೆ. ಈಗ ನಲವತ್ತು ಪುಸ್ತಕಗಳು ಬಂದಿವೆ. ಇಡೀ ರಾಜ್ಯದೊಳಗೆ ಕಳೆದ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಅದ್ರ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀವಿ. ವಿದ್ವಾಂಸರ ಗಮನಕ್ಕೆ ಬಂದಿದೆ. ಸೊ ಇನ್ನು ಮುಂಬರುವ ದಿನಗಳಲ್ಲಿ ಈ ಅರಸರಿಗೆ ಇತಿಹಾಸದಲ್ಲಿ ಸ್ಥಾನ ಸಿಕ್ಕೇ ಸಿಗ್ತದೆ. ಇದು ಇಲ್ಲಿಗೆ ನಿಲ್ಲುವುದಿಲ್ಲ, ನಾವು ನಾಲ್ಕಾರು ಮಂದಿ ಅಲ್ಲೇ ಆಗೋದಿಲ್ಲ. ಈ ಪರಂಪರೆ ದೊಡ್ಡ ಪರಂಪರೆಯನ್ನು ಹುಟ್ಟು ಹಾಕಿದ್ದೀವಿ. ನಮ್ಮ ಉತ್ತರ ನಮ್ಮ ತೇರಿನ ಮುಂದಿನವರು ಎಳ್ಕೊಂಡು ಹೋಗ್ತಾರೆ ಅನ್ನುವಂಥ ವಿಶ್ವಾಸ ಇದೆ. ಎಲ್ಲಗಳು ಇಲ್ಲಿ ವಿಶ್ವಾಸ ರೀತಿಯಿಂದ ಕೇಳಿರ್ತದೆ.